ಹುತ್ತಿನ ಉದ್ಭವ ಶ್ರೀ ಸವದತ್ತಿ ಎಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ದಿನಾಂಕ 29-1-2026ರಿಂದ 2-2-2026ರವರೆಗೆ. ದಿನಾಂಕ 1-2-2026ರಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಿಗೆ ವಿಶೇಷ ಪೂಜೆ, ಕ್ಷೀರಾಭಿಷೇಕ, ಭಂಡಾರ ಮತ್ತು ಕುಂಕುಮಾರ್ಚನೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ. ಸಾಯಂಕಾಲ 5:30 ಗಂಟೆಯಿಂದ ಸುಮಂಗಲಿಯರ ಹಸ್ತದಿಂದ ಶ್ರೀ ಸವದತ್ತಿ ಎಲ್ಲಮ್ಮವ್ವನ ಉಚ್ಚಯ ಉತ್ಸವ. ದಿನಾಂಕ 2-2-2026ರಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಿಗೆ ವಿಶೇಷವಾಗಿ ಮಧು ಜೇನುತುಪ್ಪದ ಅಭಿಷೇಕ, ನಂತರ ವಿಶೇಷ ಪುಷ್ಪಾಲಂಕಾರ. ಸಾಯಂಕಾಲ ಗೋಧೂಳಿ ಶುಭ ಮುಹೂರ್ತದಲ್ಲಿ ಸರ್ವ ಸದ್ಭಕ್ತರ ತನು ಮನ ಧನದಿಂದ ನೂತನವಾಗಿ ನಿರ್ಮಿಸಿದ ಮಹಾರಥೋತ್ಸವ. ಸ್ಥಳ: ಜ್ಯೋತಿ ಕಾಲೋನಿ ಹಿಂದುಗಡೆ, ಅಲ್ಲಮಪ್ರಭು ಕಾಲೋನಿ, ಐಬಿ ರಸ್ತೆ, ರಾಯಚೂರು. ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಹುತ್ತಿನ ಉದ್ಭವ ಶ್ರೀ ಸವದತ್ತಿ ಎಲ್ಲಮ್ಮ ದೇವಿ ದೇವಸ್ಥಾನ ಜಾತ್ರಾ ಮಹೋತ್ಸವ ಸಮಿತಿ, ರಾಯಚೂರು.